ಜಲಾಶಯದಲ್ಲಿ ನೀರಿದ್ರೂ ಸರ್ಕಾರ ಕೊಟ್ಟಿಲ್ಲ ಅನ್ನುವಂತಹ ಬಿಜೆಪಿಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯವರು ಸುಳ್ಳು ಹೇಳ್ತಾರೆ, ಜಲಾಶಯದ ನೀರಿನ ಲೆಕ್ಕ ಗೊತ್ತಿಲ್ಲ ಅವರಿಗೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸೊ ಇದೇ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ದರ್ಶನಾಪುರ ಜೊತೆ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಸುರಪುರ ಹಾಗೂ ಏನು ರಾಯಚೂರು ಲೋಕಸಭೆ ಅಂತದ್ದು ನದಿಯಲ್ಲಿ ನೀರಿಲ್ಲ ಅನ್ನೋ ಒಂದು ಮಾತುಗಳನ್ನು ಸರ್ಕಾರ ಹೇಳ್ತಾ ಇದೆ. ಆದರೆ ಬಿಜೆಪಿ ಇದನ್ನೇ ಅಸ್ತ್ರವಾಗಿಸಿಕೊಂಡು ರೈತರನ್ನು ಏನೋ ಒಂದು ರೀತಿಯಲ್ಲಿ ಮತದಾರನ ಸೆಳೆಯುವ ನಿಟ್ಟಿನಲ್ಲಿ ಈಗ ಮಾಡ್ತಾ ಇರುವಂಥದ್ದು. ಈ ಬಗ್ಗೆ ಏನೋ ಒಂದು ಸಚಿವ Sharanabasappa Darshanapur ಅವರು ಕೂಡ ಏನ್ ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ. ಸರ್, ಈಗ ಚುನಾವಣೆಯಲ್ಲಿ ಕೂಡ ಪ್ರಮುಖವಾಗಿ
ಈಗ ಬಿಜೆಪಿದವ್ರು ಯಾವಾಗಲೂ ಬರೇ ಸುಳ್ಳು ಹೇಳಿಕೆ ಅಂತ ಹೊಂಟಾರ. ಮತ್ತೆ ನೀರಿತ್ತಂದ್ರೆ ಮತ್ತೆ ರಾಜುಗೌಡ ಯಾಕೆ ಸುಮ್ಕೊಂತ? ಅವಾಗ ಶಾಸಕ ಇದ್ದಿದ್ದಿಲ್ಲಲ್ಲ, ಮಾಜಿ ಶಾಸಕರಿದ್ರು. ರೈತರಿಗೆ ಮೆಣಸಿನಕಾಯಿ ಬೆಳೆಗಾರರಿಗೆ ನೀರು ಬೇಕಾಗಿತ್ತು. 40 ದಿನ ಹೋರಾಟ ಮಾಡಿದ್ರು. ಇದ್ದು ಕುಡಿಯೋ ನೀರಿಗೆ ಏನು ನಾವು ಒದಗಿ ಇಟ್ಟಿದ್ವಿ, ಸ್ಟೋರೇಜ್ ಮಾಡಿದ್ವಿ, ಅದು ಒದಗಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಈಗ ಓಟಿನ ಸಲುವಾಗಿ ಸುಳ್ಳು ಹೇಳಕತ್ತಾರ ಅವರು. ಅದ್ರ ಬಗ್ಗೆ ನಾವೇನು ಸುಳ್ಳು ಹೇಳೋರಿಗೆ ನೀವು ಕೇಳ್ಬೇಕಾಗ್ತದೆ. ಅಂಕಿಅಂಶ ನಿಂಬಲ್ಲಿ ಯಾವ, ಅವ್ರ ಬಲ್ಲಿನ ಅವ, ನಂಬಲ್ಲಿನ ಅವ. ಎಷ್ಟು ಹೆಕ್ಟರ್ ನೀರಾವರಿ ಅದ? ಒಂದು ದಿನಕ್ಕೆ ಒಂದು TMC ನೀರು ಬೇಕಾಗ್ತದ. ಇರ್ತಕ್ಕಂಥ 6.2 ಲಕ್ಷ ನಮಗೆ ನೀರು ಅದ, 80 TMC ನಮ್ಗೆ ಎರಡನೇ ಬೆಳೆ ಬೇಕಾಗ್ತದೆ. ಸುಳ್ಳು ಹೇಳಿಕೆ ಅಂತ ಹೋಗ್ತಾರೆ ಅವರೆಲ್ಲ. ಸುಳ್ಳು ಹೇಳೋರಿಗೆ ನಾವು ಏನು ಮಾಡ್ಲಕ್ಕಾಗ್ತದ?
ಅಂದ್ರೆ ICC
ಮತ್ತೆ ಎಲ್ಲಿದ್ರು? ಹೌದು, ನೀರು ಕೊಟ್ಟಿಲ್ಲಲ್ಲ, ಮತ್ತು ತನ್ನ ಕೆಲಸ ಏನಿತ್ತು? ರೈತರಿಗೆ ನೀರು ಹೋರಾಟ ಮಾಡಿ ಕೊಡಿಸ್ಬಾರ್ದ? ಮತ್ತೆ ಯಾಕೆ ಸುಮ್ ಕುಂತ್ರ ಅವಾಗ? ಎಲ್ಲಿದ್ರು ಹೋರಾಟ ಮಾಡಿ ಯಾಕೆ ಮಾಡಲಿಲ್ಲ ಅವಾಗ? ಎಲ್ಲಿಗೆ ಹೋಗಿದ್ರು ಅವರು? ರೈತರ ಪರವಾಗಿ ಅವಾಗ ನೆನಪು ಬರಲಿಲ್ಲ. ಈಗ ರೈತರು ಬಂತಾನೆ ಎಲೆಕ್ಷನ್ ಬಂದಾಗ. ಅವಾಗ ಏನಾದ್ರೂ ನೀರು ಜಗಳ ನೀರು ಕೊಡ್ಸಿದ್ರೆ ಇವತ್ತು ಅವ್ರು ಹಿಂದಿರ್ತಿದ್ರು. ಅವ್ರಿಗೆ ಉಳಿಯೋದು ಒಂದೇ ಅಸ್ತ, ಬರೇ ಸುಳ್ಳು ಹೇಳೋದು ಒಂದೇ ಅದ. ಬಿಜೆಪಿದವ್ರು ಯಾವಾಗಾದ್ರೂ ಕರೆ ಹೇಳ್ಯಾರ ಅವ್ರ ಲೈಫ್ನಾಗ? ಎಷ್ಟು ಸುಳ್ಳು ಹೇಳ್ಯಾರ? 15 ಲಕ್ಷ ಕೊಡ್ತೀವಿ ಅಂದ್ರೆ ಉದ್ಯೋಗ ದುಪ್ಪಟ್ಟು ಮಾಡ್ತೀವಿ ಅಂತಂದ್ರೆ, 2 ಕೋಟಿವರೆಗೆ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತಂದ್ರೆ, ರೈತರ ಆದಾಯ ದುಪ್ಪಟ್ಟು ಅಂದ್ರೆ, ಎಲ್ಲ ರೇಟ್ಗಳು ಇಳಿಸ್ತೀವಿ ಅಂದ್ರೆ, ಎಲ್ಲ ಸುಳ್ಳು ಹೇಳಿಕೆ ಅಂತ ಸುಳ್ಳು ಹೇಳೋ ಜನರಿಗೆ ಸುರಪುರ ಜನ ಬುದ್ಧಿ ಕಲಿಸ್ತಾರೆ.
ಅಂದ್ರೆ ಸುರಪುರ್ನಲ್ಲಿ ಭಾವನಾತ್ಮಕ ಅಂತ ನೀರಿನ ವಿಚಾರವಾಗಿ ಈಗ
ನೀರು ಸುಳ್ಳಾದ್ರಿ ನೀವು ಕೇಳ್ಬೇಕು. ನಿಂಬಲ್ಲಿ ಅಂಕಿಅಂಶ ಇರ್ತಲ್ಲ, ಎಲ್ಲಿ ಕೊಡ್ತಾರೆ ನೀರು ಇಷ್ಟ ಆದಲ್ಲ ಅಂತ ನಿಮಗೆ ಕೇಳಕ್, ನೀವು ಪತ್ರಕರ್ತರಿಗೆ ಏನು ತೊಂದರೆ ಅದ ಕೇಳಕ್ಕ ನಿಮ್ ಜವಾಬ್ದಾರಿ ಅಲ್ಲ, ಕೇಳ್ಬೇಕು.
ಅಂದ್ರೆ ನಾನಿದ್ರೆ ಎರಡು ಬೆಳೆಗೆ ನೀರು ಕೊಡ್ತಾ ಇದ್ದೆ, ನಾನು ಕಾಡಿ ಬೇಡಿ ಬರ್ತಾ ಇದ್ದೆ. ಆದ್ರೆ ಭಾಗದ ನಾಯಕರು
ಹೌದ್ರಿ, ಅಂದ್ರೆ ನೀವು ಇದ್ರೆ ಕೊಡ್ಬೇಕು, ಇರ್ಲಿಕ್ಕರ್ ಕೊಡ್ಬಾರ್ದ? ನೀವು ಇದ್ರೆ ಕೊಡ್ಬೇಕಾ? ನೀವು ಇರ್ಲಿಲ್ಲ ಕೊಡ್ಬೇಡ. 3 ಸರ್ತಿ ಆರ್ಸಿ ಬಂದಿರಿ, ಮಂತ್ರಿ ಆಗಿರಿ, ಇರ್ಲಿಲ್ಲ ಅಂದ್ರೆ ಕೊಡ್ಬೇಕಲ್ಲ. ಏನ್ ಮನೆಯಿಂದ ಏನು ನೀವು ಕುಡಿಯೋ ನೀರಿಗೆ ಕೊಡೋದಿರ್ತದ ಇದು? ಇದು ನೋಡ್ರಿ, ಎಲ್ಲ ಬೆಳೆಗಳಿಗೆ ಕೊಡ್ಬೇಕಾದ್ರೆ 80 TMC ನೀರು ಬೇಕು. ಸುಳ್ಳು ಹೇಳಿಗೆಸಂದ್ ಇವ್ರು ಬರೀ ವಿಜೇಂದ್ರ ಕಡೆಯಿಂದ ಸುಳ್ಳು. ವಿಜೇಂದ್ರ ಏನು ಗೊತ್ತದ? ಏನು ಗೊತ್ತದ? ಇಲ್ಲಿ ಎಲ್ಲಿ ಅದ ಡ್ಯಾಮ್ ಅಂಬದೇ ಗೊತ್ತಿಲ್ಲ ಆತಗ. ಈಗ ಬಂದಾನ ಸುರ್ಪುರ್ಕ, ಎಷ್ಟು TMC ನೀರು ಅಂಬದೇ ಗೊತ್ತಿಲ್ಲ ಆತಗ. ಸುಮ್ಮನೆ ಸುಳ್ಳು ಹೇಳೋರ್ ಕಡೆಯಿಂದ ಅಂತರ್ಗಣ ಕರೆಸಿ ಸುಳ್ಳು ಹೇಳಿಗೆಸಂದ್ ಜನರಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರ. ಸುರಪುರ ಕ್ಷೇತ್ರದ ಜನ ವೆಂಕಟಪ್ಪ ನಾಯಕ್ ಅವರ ಮೇಲೆ ವಿಶ್ವಾಸ ಅದ. ಹಾಗಾಗಿ ಹೋದ ಚುನಾವಣೆಯಲ್ಲಿ 25,000 ಮತಗಳಿಂದ ಆರಿಸಿ ಕಳಿಸಿದ್ರು. ಇವತ್ತು ಅವ್ರ ಕುಟುಂಬದ ಕುಡಿಯಾಗಿರ್ತಕ್ಕಂಥ ರಾಜ ವೇಣುಗೋಪಾಲ್ ನಾಯಕ್ ಅವರಿಗೆ 50,000ಕ್ಕಿಂತ ಹೆಚ್ಚು ಮತಗಳಿಂದ ಆರಿಸಿ ಕಳಿಸ್ತಾರೆ. ಇವು ಯಾವುದು ಕೂಡ ಇವರು ಸುಳ್ಳಿಗೆ ಅವ್ರು ಯಾರು ಕಿವಿ ಕೊಡ್ಲಕ್ಕೆ ಸಾಧ್ಯ ಇಲ್ಲ. ಮೊನ್ನೆ ನೀರಾವರಿ ಸಚಿವರು ಬಂದರು, ಸಿದ್ದರಾಮಯ್ಯವರು ಬಂದಾಗ ಏನು ಹೇಳಿದ್ರು? ಸಾಕಿಷ್ಟೇ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.